ನಮಸ್ತೆ ಗೆಳೆಯರೇ, ನಮ್ಮ ಬೆಂಗಳೂರು ಅತ್ಯಂತ ಹೊಸದಾದ ವಿಮಾನ ನಿಲ್ದಾಣದಿಂದ ಹಿಡಿದು ಜಗತ್ತಿನ ಆರಂಭ ಕಾಲದಿಂದ ಬೆಳೆದು ಬಂದ ಕುರುಹುಗಳು ನಮ್ಮಲ್ಲಿವೆ. ಅದು ನಿಮಗೆ ಬೇಕೇ? ಸ್ವಾತಂತ್ರ್ಯ ನಂತರದ ವಿಧಾನಸೌಧ, ಅದಕ್ಕೂ ಮುಂಚಿನ ದೇವಾಲಯಗಳು, ಅರಮನೆಗಳು, ಗಂಗರ ಕಾಲದ ಸೋಮನಾಥ ದೇಗುಲ ಸುಮಾರು ಸಾವಿರ ವರ್ಷ ಹಳೆಯದು. ಅಬ್ಬಾ, ಎಷ್ಟು ಹಳೆಯದು ಬೆಂಗಳೂರು! ಓ, ಕೆಂಪೇಗೌಡರು ನಿರ್ಮಾಣ ಮಾಡಿರುವಂತಹ ಬೆಂಗಳೂರು. ಯಾಕೆ ಕೆಂಪೇಗೌಡರಿಗೆ ಇಷ್ಟವಾಗಿತ್ತು ಗೊತ್ತಾ? ದೇವನೆಲೆ ಇದು. ವೃಷಭಾವತಿ ನದಿಯ ಹುಟ್ಟು ಇಲ್ಲಿದೆ. ಕೆಂಪೇಗೌಡರ ದೆಸೆಯಿಂದ ಬೆಂಗಳೂರು ಇಂದಿಗೂ ನಮಗೆ ಸಿಕ್ಕಿತು. ಆ ಮಹಾನುಭಾವ ಬೆಂಗಳೂರಿನ ಅನೇಕ ದೇವರುಗಳ ವರಪ್ರಸಾದ ನಮಗೆ. ಜೀವನ ಎಲ್ಲ ತಾನು ಮೊಂಬತ್ತಿಯಂತೆ ಕಷ್ಟಪಟ್ಟು ಕಟ್ಟಿದ್ದು ಬೆಂಗಳೂರು. ನಾವು ನೋಡುವ ಹಾಳು ಹಂಪಿಯಾಗಿದೆಯಲ್ಲ ಆ ವಿಜಯನಗರ, ಅಲ್ಲಿ ಬರೀ ಕಾಡಾಗಿದ್ದ ಸಮಯದಲ್ಲೂ ಬೆಂಗಳೂರಿನಲ್ಲಿ ನಾಗರಿಕತೆ ಇತ್ತು. ಅಂತಹ ಬೆಂಗಳೂರು ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ ನಡೆದ ವೆಂಕಟೇಶ್ವರ ದೇವರ ಮದುವೆಯ ನಂತರ ಇಂದು ಹೇಗೆ ಜನಗಳು ಮಧುಚಂದ್ರಕ್ಕೆ ವಿವಿಧ ದೇಶಗಳಿಗೆ ಹೋಗುತ್ತಾರೋ, ಆಗ ಅವರುಗಳು ಋಷ್ಯಾಶ್ರಮಗಳಿಗೆ ಹೋಗುತ್ತಿದ್ದರು. ಆಗ ಅವರು ಮದುವೆಯ ನಂತರದ ವಸಂತೋತ್ಸವಕ್ಕಾಗಿ ಬೆಂಗಳೂರನ್ನು ಆರಿಸಿಕೊಂಡಿದ್ದರು. ನಾವು ಹುಡುಕಿ ಹುಡುಕಿ ದೇವಪುರ ತಿರುಪತಿಗೆ ಹೋಗುತ್ತೇವೆ ಆ ತಿರುಮಲೇಶನನ್ನು ನೋಡಲು. ಆ ತಿರುಮಲೇಶ ಹುಡುಕಿ ಹುಡುಕಿ ಪದ್ಮಾವತಿಯೊಂದಿಗೆ ತನ್ನ ಪಟ್ಟದರಸಿಯೊಂದಿಗೆ ಬಂದದ್ದು ಬೆಂಗಳೂರಿಗೆ. ಮಾಂಡವಿ ಮಹರ್ಷಿಗಳ ಆಶ್ರಮವಿತ್ತು ಬೆಂಗಳೂರಲ್ಲಿ. ಇಂದಿಗೂ ನಿಮಗೆ ಯಾರಿಗೂ ಗೊತ್ತಿಲ್ಲ. ಆ ಗುಹೆ ಇದೆ, ವಸಂತಪುರ. ಶ್ರೀ ವೆಂಕಟೇಶ್ವರನು ತನ್ನ ವಸಂತೋತ್ಸವವನ್ನು ಆಚರಿಸಿಕೊಂಡಂತಹ, ಬಣ್ಣದ ನೀರಿನ ಚೆಲ್ಲಾಟವನ್ನು ಆಚರಿಸಿಕೊಂಡಂತಹ ಮಾಂಡವಿ ಮಹರ್ಷಿಗಳ ಗುಹೆ ಇದೆ ಅಲ್ಲಿ. ನೀವೆಲ್ಲ ಹೋಗಿ ನೋಡಬಹುದು. ಆ ಗುಹೆಯ ಹಿಂಭಾಗದಲ್ಲಿ ತಿರುಪತಿ ದೇವಸ್ಥಾನದವರು ತಮ್ಮದೇ ಖರ್ಚಿನಿಂದ ಸ್ಥಾಪಿಸಿದ ವಸಂತ ವಲ್ಲಭರಾಯ ದೇಗುಲವಿದೆ, ಅದನ್ನೇ ನೋಡಿ ಬನ್ನಿ. ಅದರ ಪಕ್ಕದಲ್ಲಿ ಶಿವಾಜಿ ಮಹಾರಾಜರು ಹದಿಮೂರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಬೆಂಗಳೂರಿನಲ್ಲಿ ನೆಲೆಸಿದ್ರು. ಸುಶ್ರಾವ್ಯವಾಗಿ Kannada ಮಾತಾಡ್ತಿದ್ರು. ಅಪ್ಪನ ಜೊತೆ, ಶಹಾಜಿ ಮಹಾರಾಜರ ಜೊತೆ ಶಿವಾಜಿ ಮಹಾರಾಜರು ಬಾಲ್ಯದಲ್ಲಿ ಇದ್ದ ಜಾಗ ಬೆಂಗಳೂರು. ಆ ಹುಡುಗ, ಒಂಬತ್ತು ವರ್ಷದ ಹುಡುಗ ಕಟ್ಟಿಸಿದ ದೇವಾಲಯವೇ ಭವಾನಿ ಶಂಕರ ದೇಗುಲ ಇಲ್ಲಿದೆ ನೋಡಿ. ಅಷ್ಟೇನಾ ಬೆಂಗಳೂರಿನ ಇತಿಹಾಸ ಅಂದ್ರೆ? ಬೆಂಗಳೂರಿಗೆ ಪಾಂಡವರು ಬಂದಿದ್ರು. ಬೆಂಗಳೂರಿಗೆ ರಾಮ ಬಂದಿದ್ರು. ರಾಮ ಹಂಪಿಯಿಂದ ಲಕ್ಷ್ಮಣನ ಒಡನೆ ವಾನರರ ಒಡನೆ ಲಂಕೆಯ ದಿಕ್ಕಿಗೆ ಪ್ರವಾಸ ಮಾಡುವಾಗ ಆತ ಕಾಲಿಟ್ಟ ಜಾಗಕ್ಕೆಲ್ಲ ರಾಮನ ಹೆಸರುಗಳು ಬಂದವು. ರಾಮಪಟ್ಟಣ, ರಾಮನ ಊರು, ರಾಮನ ಹಳ್ಳಿ, ಹಾಗೆ ರಾಮನಗರ. ಇವತ್ತಿನ ಬೆಂಗಳೂರಿನ ಪಕ್ಕ ಇರೋ ರಾಮನಗರ ರಾಮ ನಡೆದು ಹೋದ ಜಾಗ ಅದು. ಹನುಮ ನಿಂತು ಹೋದ ಜಾಗ, ಹನುಮನ ಪಾದ ಇದೆ. ಗವಿ ಗಂಗಾಧರೇಶ್ವರನ ಬಂಡೆಯ ಮೇಲೆ ಹನುಮ ಪಾದ ಇದೆ, ಮುದ್ರೆ ಇದೆ. ಆ ಫೋರ್ಸ್ಗೆ ಸಂಜೀವಿನಿ ಪರ್ವತವನ್ನ ಹೊತ್ತು ಹೋಗುವ ಆ ಫೋರ್ಸ್ಗೆ ಪಾದ ಮುದ್ರೆಯಾಗಿದೆ. ಅದು ನಡೆದದ್ದು ಯಾವಾಗ? ಎಂಟು ಲಕ್ಷ ಅರವತ್ತ ಒಂಬತ್ತು ಸಾವಿರ ವರ್ಷಗಳ ಹಿಂದೆ ಬೆಂಗಳೂರು ಇತ್ತು. ಅದಕ್ಕೂ ಮುಂಚೆ ಅಲ್ಲಿ ಹನುಮ ಹೆಜ್ಜೆ ಇಡಲು ಕಾರಣ ಏನ್ ಗೊತ್ತಾ? ಅಲ್ಲೊಂದು ಗುಹೆ ಇತ್ತು. ಆ ಗುಹೆ ಒಳಗಡೆ ರಾಮ ಕೂಡ ಹುಟ್ಟುವುದಕ್ಕೆ ಮುನ್ನ ಸುಮಾರು ಹನ್ನೆರಡು ಲಕ್ಷ ವರ್ಷಗಳಿಗೂ ಮುನ್ನ ಗೌತಮರು ಸ್ಥಾಪಿಸಿದಂತಹ ಗವಿ ಗಂಗಾಧರೇಶ್ವರನ ದೇಗುಲವಿದೆ. ಹೀಗೆ ಬೆಂಗಳೂರಿನ ಇತಿಹಾಸ ಕೆದಕ್ತಾ ಇದ್ರೆ ಭೂಮಿಯ ಆರಂಭದವರೆಗೂ ನಿಮಗೆ ಕಾಣುತ್ತೆ. ಅಷ್ಟೆಲ್ಲ ವಿಜ್ಞಾನಿಗಳು ಹೇಳುವ ಹಾಗೆ ಅಷ್ಟಕ್ಕೂ ಮುಂಚೆ ಹನ್ನೆರಡು ಲಕ್ಷ ವರ್ಷಕ್ಕೂ ಮುಂಚಿನ ಲಾವಾ ರಸ ಹರಿದ ಬಂಡೆಗಳೇ ಗವಿ ಗಂಗಾಧರೇಶ್ವರನ ಬಂಡೆಗಳು ಮತ್ತೆ ಲಾಲ್ಬಾಗ್ ಬೆಟ್ಟದ ಬಂಡೆಗಳು. ಹೀಗೆ ಬೆಂಗಳೂರಿನ ಕಲ್ಲು ಕಲ್ಲು ಕತೆಗಳನ್ನು ಹೇಳುತ್ತೆ. ಆಗ ಋಷಿಗಳು ಗಂಧರ್ವರು ಅಂತ ಕರೆಸ್ಕೊತಾ ಇದ್ರು. ಗಂಧರ್ವರು ಅಂದ್ರೆ ಭೂಮಿಯನ್ನ ಅಳೆಯುವವರು ಅಂತ ಸರ್ವೆ ಮಾಡ್ತಾ ಇದ್ರು. ಇತ್ತೀಚೆಗೆ ನೈನ್ಟೀನ್ ಟ್ವೆಂಟಿವರೆಗೂ ಸರ್ವೆ ಮಾಡ್ತಾ ಇದ್ರು ನಮ್ಮ ಆರ್ಮಿಯವರು. ಈಗ ಮಿಷನ್ಸ್ ಬಂದಿದೆ, ಸರ್ವೆ ಎಕ್ವಿಪ್ಮೆಂಟ್ಸ್ ಬಂದಿದೆ. ಆವಾಗ ಹೆಂಗ್ ಸರ್ವೆ ಮಾಡ್ತಿದ್ರು ಅನ್ನೋದಕ್ಕೆ ನಿಮಗೆ ಪುರಾವೆ ಹೇಳ್ತೀನಿ. ಬೆಂಗಳೂರನ್ನ ಕೇಂದ್ರವಾಗಿ ತಗೊಂಡ್ರು. ಗವಿ ಗಂಗಾಧರೇಶ್ವರನ ದೇಗುಲವನ್ನ ಕೇಂದ್ರವಾಗಿ ತೆಗೆದುಕೊಂಡ ಗೌತಮರು, ಭಾರದ್ವಾಜರು ಪೂರ್ವಕ್ಕೊಬ್ರು ಪಶ್ಚಿಮಕ್ಕೊಬ್ರು ಹೋಗ್ತಾರೆ. ಹಾಗೆ ಪೂರ್ವಕ್ಕೆ ಹೋದವರೇ ಕಪಾಲೇಶ್ವರ ಟೆಂಪಲ್ ಮೆಡ್ರಾಸ್. ಒಂದೇ ಅಲ್ಲಿ ರೇಖೆ, ಒಂದೇ ರೇಖೆ ಅಡ್ಡಡ್ಡ ಪೂರ್ವ ಪಶ್ಚಿಮವಾಗಿ ಹಾಕಿದ್ರೆ ಕಪಾಲೇಶ್ವರನ ಗೋಪುರ, ಬೆಂಗಳೂರಿನ ಗೋಪುರ ಮತ್ತೆ ಕದ್ರಿ ಮಂಗಳೂರಿನ ಗೋಪುರ ಒಂದೇ ಲೈನಲ್ಲಿ ಬರುತ್ತೆ. ಅದೇ ಗೋಪುರದ ಮೇಲೆ ಮಂಜುನಾಥ ಧರ್ಮಸ್ಥಳದ ಗೋಪುರ ಬರುತ್ತೆ. ಯಾಕಂದ್ರೆ ಅದೇ ರೇಖೆ ಮೇಲೆ ಅಣ್ಣಪ್ಪ ಕದ್ರಿಯಿಂದ ದೇವರ ವಿಗ್ರಹವನ್ನು ಹೊತ್ತು ಅದೇ ರೇಖೆಯಲ್ಲೇ ಹರಿದು ಬಂದದ್ದು. ಹೀಗೆ ಬೆಂಗಳೂರು ಕೇಂದ್ರವಾಗಿತ್ತು, ಅಳತೆಯ ಕೇಂದ್ರವಾಗಿತ್ತು. ಅತಿ ಸುಂದರ ಬೆಂಗಳೂರು. ಅಂತಹ ಬೆಂಗಳೂರಿನಲ್ಲಿರುವಂತಹ ಈ ವಸಂತ ವಲ್ಲಭರಾಯನ ವೈಭವವನ್ನು ನೋಡಿ, ಈ ಉತ್ಸವವನ್ನು ನೋಡಿ. ವ್ಯಾಸರಾಯರು ಬಂದಿದ್ರು ಬೆಂಗಳೂರಿಗೆ. ವ್ಯಾಸರಾಯರು ಕೃಷ್ಣದೇವರಾಯರ ಕಾಲದಲ್ಲಿ ನಮ್ಮ ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯದ ಪಕ್ಕದಲ್ಲಿರುವ ಚೇಳೂರಿನ ಪಕ್ಕದಲ್ಲಿರುವ ಕಂದಿಕೂರು ಅನ್ನುವ ಗ್ರಾಮಕ್ಕೆ ಹೋಗಿ ಅಲ್ಲಿವರೆಗೂ ಕೆರೆಗಳನ್ನ ನಿರ್ಮಾಣ ಮಾಡ್ತಾರೆ. ಹಾಗೆ ವಸಂತ ವಲ್ಲಭರಾಯ ದೇಗುಲದಲ್ಲಿ ವ್ಯಾಸರಾಯರು ಬಂದು ಸ್ಥಾಪಿಸಿದ ಹನುಮನೇ ಅಲ್ಲಿದೆ. ಹನುಮನ ಬಾಲದಲ್ಲಿ ಗಂಟೆ ಇದೆ ನೋಡಿ ಬೇಕಾದ್ರೆ. ಆ ಹನುಮನನ್ನ ಸ್ಥಾಪಿಸಬೇಕಾದ್ರೆ ಆ ವಸಂತ ವಲ್ಲಭರಾಯನ ಪಾದದ ನೇರದಲ್ಲಿ ಹನುಮನ ಹಣೆ ಬರೋ ಥರ ಸ್ಥಾಪನೆ ಮಾಡಿದ್ದಾರೆ ನೋಡಿ. ತುಂಬಾ ಕೆಳಗಡೆಗಿದೆ. ಅತಿ ಸುಂದರ ದೇಗುಲಗಳು. ಭವಾನಿ ಶಂಕರ ಲಿಂಗ ಅಂತೂ ಕಣ್ಣಿಗೆ ಹಬ್ಬ ಕೊಡುತ್ತೆ. ಅದರ ಹಿಂದೆ ಇರುವಂತ ಮಾಂಡವಿ ಗುಹೆಯಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಮಾಂಡವಿ ಮಹರ್ಷಿಗಳಲ್ಲಿ ತಪಸ್ಸು ಮಾಡಿದ್ರು. ಆ ಗುಹೆ ಒಳಗಡೆ ಮಾಂಡವಿ ಮಹರ್ಷಿಗಳು ತಪಸ್ಸು ಮಾಡ್ಬೇಕಾದ್ರೆ ಅವರು ಆ ಕಡೆ ಒಬ್ರು ಈ ಕಡೆ ಒಬ್ರು ಬಾಲಾಜಿ, ನಮ್ಮ ತಿರುಪತಿ ವೆಂಕಟೇಶ್ವರ ಮತ್ತೆ ಪದ್ಮಾವತಿ ಕೂತಿದ್ರಂತೆ. ಅಂತಹ ಕ್ಷೇತ್ರ ಇದು. ಅಲ್ಲಿ ನಿಮಗೆ ಪುಷ್ಕರಣಿ ಇದೆ, ನೋಡಲು ಕಣ್ಣಿಗೆ ಹಬ್ಬ. ಇದೇ ಬೆಂಗಳೂರಲ್ಲ ನಾನು ಇದ್ದಿದ್ದು, ಯಾಕೆ ಇಷ್ಟರವರೆಗೂ ನೋಡ್ಲಿಲ್ಲ ಅನ್ನೋ ಫೀಲಿಂಗ್ ನಿಮಗೆ ಬರುತ್ತೆ ಆ ಕ್ಷೇತ್ರಕ್ಕೆ ಹೋದ್ರೆ. ಆ ಸ್ಥಳಕ್ಕೆ ಹೋಗಿ ಎಲ್ಲ ಮಾತುಗಳಲ್ಲಿ ಬರುವಂತ ಎಲ್ಲ ವರ್ಣನೆಯನ್ನ ನೋಡಿ. Ahoratra ಬಾಲ್ಯದಲ್ಲಿ ಅಂದ್ರೆ ಕಾಲೇಜ್ ಓದುವ ಸಂದರ್ಭದಲ್ಲಿ ಬೆಂಗಳೂರಲ್ಲಿದ್ದಾಗ ತುಂಬಾ ದಿವಸಗಳು ಪುಸ್ತಕ ತೆಗೆದುಕೊಂಡು ಹೋಗಿ ಆ ಮಾಂಡವಿ ಗುಹೆಯಲ್ಲಿ ಓದಲು ಪ್ರಯತ್ನ ಮಾಡ್ದ. ಯಾವುದೇ ಇಂಜಿನಿಯರಿಂಗ್ ಪುಸ್ತಕ ಓದಕ್ಕಾಗ್ಲಿಲ್ಲ, ಭಗವದ್ಗೀತೆ ಮಾತ್ರ ಓದೋಕ್ಕಾಯ್ತು. ಅಂತಹ ಗುಹೆಯ ಒಂದು ವಾತಾವರಣ ಅಲ್ಲಿದೆ. ಒಂದು ವಿಶೇಷ ಫೀಲಿಂಗ್ ಬರುತ್ತೆ, ಆಲೋಚನೆಗಳೇ ಬದಲಾಗುತ್ತೆ, ದೇಶಭಕ್ತಿ ತುಂಬಿ ತುಳುಕಾಡುತ್ತೆ. ತುಂಬಾ ಶ್ರೇಷ್ಠವಾದ ಗುಹೆ. ಒಂದು ನಿಮಿಷ ಕೂತ್ಕೊಂಡು ಬಂದ್ರೆ ನಿಮಗೆ ಯಾವ ಟೆನ್ಷನ್ ಇಲ್ಲ, ಡಾಕ್ಟರ್ ಇಲ್ಲ ಅನ್ನೋ ಥರ ಆಗುತ್ತೆ. ಆ ಕ್ಷೇತ್ರ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಧನ್ಯವಾದ. Ahoratra.